ಫೈನಲಿ ನಮ್ಮ ಪುನಿಗೌಡ್ರನ್ನ ಮೀಟ್ ಮಾಡಕ್ಕೆ ಬಂದ್ವಿ.
ಏಯ್ ಚೆಕ್
ಯಾವ ಊರಪ್ಪ ಇದು?
ಬೊಮ್ಮೇನಹಳ್ಳಿ.
ಬೊಮ್ಮನಹಳ್ಳಿ. ಇವ್ರ ಊರು ಬಂದಿದ್ದೀವಿ, ಒಂದು ಸ್ವಲ್ಪ ಹಳ್ಳಿ.
ಮನೆ ಮುಂದೆನೆ ದೇವಸ್ಥಾನ ಕಟ್ಟಿಸ್ತಿದ್ದೀರಲ್ಲ.
ನಾಗು ಹೇಗಿತ್ತಪ್ಪ ಜರ್ನಿ? ಪಾಪ ನಾಗು ನನ್ನ ಬೈಕಿಂದ ಕೂತ್ಕೊಂಡ್ಬಂದ, ಸೀಟು ಪಾಪ ಸರಿಯಾಗಿಲ್ಲ ಅವನಿಗೆ.
ಹೇಳ್ಬೇಕು ಬರ್ರ ಒಳಗಡೆ
ಅವತ್ತಿಂದ ಬಾ ಬಾ ಅಂತ ಇವತ್ತು ಬರಂಗೆ.
ಬರ್ರೋ, ಬ್ಯಾಕ್ ನಂಬರ್.
ಬಂದೆ ಬಂದೆ ಶೋಭಿಸ್.
ಏಯ್, ಯಾವ ಥರ ಮಾಡ್ಬೇಕು ಅಂದ್ರೆ ಅಪ್ಪಾಜಿ?
ಫೈನಲಿ ಪುನಿ ಗೌಡ ಅವ್ರ ಮನೆ ಬಂದಿದ್ದೀವಿ.
ಏಯ್,
ಸಾಕು ಸಾಕು.
ಅವನಿಗೆ ಗೊತ್ತು ಕಣ ಅವ್ರ ಮನೆ.
ಇವಾಗ ಗೈಸ್ ಒಳ್ಳೆ ಊಟ ಆಯಿತು.
ಗೊತ್ತಿಲ್ಲ ನನಗೆ.
ನಮ್ಮ ಪುನಿಯವರು ಅವ್ರ ತೋಟ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಆಂಟಿ ಹೋಗ್ಬಿಡು.
ಸೊ ಅವ್ರ ಹಳ್ಳಿಯಲ್ಲಿ ಹೋಗ್ತಾ ಇದೀವಿ, ಹಳ್ಳಿ ದಾರಿಲಿ.
ಹಳ್ಳಿ ದಾರಿಯಲ್ಲಿ
ಸೊ ನೋಡಿ
ಇದು ಟಾರ್ ರೋಡು, ಇದು ಟಾರ್ ಅಂತ ಹೇಳ್ತಾರೆ ಅದ್ರ ಮೇಲೆ ಮಾಡೋದು.
ಅವರ ಪುನಿ, ನಿಮ್ಮ ಊರ ಹೆಸರೇನು ಹೇಳ?
ಬೊಮ್ಮೇನಹಳ್ಳಿ.
ಬೊಮ್ಮೆನಹಳ್ಳಿ ಹಿರಿಸೇವೆಯಿಂದ ಹತ್ತತ್ರ ಒಂದು 8 ಕಿಲೋಮೀಟರ್ ಆಗುತ್ತೆ.
ಪುನಿಯವರು ಓದಿ ಓದಿ ಬೆಳೆದ ಸ್ಕೂಲ್ ಇದು.
ಅದಕ್ಕೆ ಇನ್ನೂ ಹಂಗೆ ಐತೆ. ನಾನು ಓದಿರೋ ಇನ್ನೊಂದು ಡೆವಲಪ್ಮೆಂಟ್ ಆಗಿರೋದು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಅನ್ಕತ್ತಾನಷ್ಟೇ ಉರಿಸ್ತಾ ಇದೀನಿ ಅಂತ.
ಪುನಿ, ಇವಾಗ ಎಲ್ಲಿ ಹೋಗ್ತಾ ಇದೀವಿ?
Shravanabelagola ಅಪ್ಪಾಜಿ.
Shravanabelagola ನ.
ಹಾಂ, Shravanabelagola Gomateshwara ನೋಡ್ಬೋದು, ಒಂದು ಕಲ್ಯಾಣಿ ನೋಡ್ಬೋದು.
ಏನೇನು ನೋಡೋಂಥದ್ದು ಪ್ಲೇಸ್ ಇದೆ? ಹಾಂ,
ಕಲ್ಯಾಣಿ ಚೆನ್ನಾಗಿದ್ದಾಳ?
ಕಲ್ಯಾಣಿ
ಬರೀ ಇಂಥದೆಯಾ?
ಎಕರೆ ಇರೋದು ಪುಣೆ?
ಒಂದು 7 8 ಎಕರೆ.
8 ಎಕರೆ. ಅದ್ರಲ್ಲಿ ಒಂದು 5 ಎಕರೆ ಬೆಳಿತೀರಾ ರೇಷ್ಮೆ?
ರೇಷ್ಮೆ 3 ಎಕರೆ.
ರೇಷ್ಮೆ 3 ಎಕರೆ, ಇನ್ನುಳಿದಿದ್ದೆಲ್ಲ ತೆಂಗು. ಇದು ಗೌಡ ಸಲ ನೀವು? ಕುಲ ಗೋತ್ರ ಯಾವುದು?
ಕುಲ ಗೋತ್ರ ಹುಡುಗಿ ಸಿಕ್ಕಿದ್ರೆ ಸಾಕು ನಮಗೆ.
ಹಂಗೆ
ಗೌಡ್ರಾಗಿರೋ ಸಾಕು, ಮನೆ ಕಡೆ ಒಪ್ಕೋತಾರೆ.
ಇದು ನಿಮಗೆ ಸೋನು ಶ್ರೀನಿವಾಸ್ ಗೌಡ ಅವ್ರ ಬಗ್ಗೆ ಒಪಿನಿಯನ್ ಏನು?
ಗೌಡ್ರು ಹಾಕೋದ್ರು ಪರವಾಗಿಲ್ಲ, ಶ್ರೀನಿವಾಸ್ ಗೌಡ ಅವ್ರು ಬೇಡ ನಮಗೆ.
ಹಾಗೆ ನಾನು ಅವ್ರ ಬಗ್ಗೆ ಒಪಿನಿಯನ್ ಕೇಳಿದೆ, ನೀವು ಆ ಥರ ಅವ್ರನ್ನ ನೋಡ್ತಾ ಇದ್ದೀರಾ ಅಂತ ನನಗೆ ಗೊತ್ತಿರಲಿಲ್ಲ.
ಇರ್ಲಿ ಇರ್ಲಿ, ಚೆನ್ನಾಗಿರುತ್ತೆ. ಅವು
ಆ ವಿಡಿಯೋದಲ್ಲಿ ಆ ಮನ್ಸು ನೋಡಿ, ಅದೊಂದು ಇನ್ನೋಸೆಂಟ್ ಮನ್ಸಿದೆ ಅದ್ರೊಳಗೆ.
ಹಾಂ
ನಮಗೆಲ್ಲ ಗೊತ್ತಾಗೋಯ್ತು.
ಗಂಧದ ಗುಡಿ ಸಾಂಗ್ ಆಡ್ತಾರಲ್ಲ, ಅವ್ರನ್ನ ವೈರಲ್ ಮಾಡಲ್ಲ.
ಹಾಂ, ಸೋನು ಶ್ರೀನಿವಾಸ್ ಗೌಡ, ಭೂಮಿಕಾ
ಅವಳು ಇವಳು ಆಡಿದಾಳಲ್ಲ, ಯಾವ್ದಾಳು ಸಾಂಗು? ಅದಲ್ಲ ಅದಲ್ಲ, ಇವಳು
ಹೂವಿನ
ಬಸವರಾಜ್.
ಅವಳಲ್ಲ ಕಣ.
ಬಾಣದಂತೆ ಯಾರಿಗೂ ಕಾಣದಂತೆ
ಹಾ ಅದೇ ಕಾಣದಂತೆ ಅಂಥವ್ರನ್ನ ವೈರಲ್ ಮಾಡ್ತಾರೆ ಅವರು ಇಂಥವ್ರು. ಅದೇ ಅವಳೇನಾರು ಸಿಕ್ಬಿಡ್ಲಿ ರೋಡ್ ಮಧ್ಯದಲ್ಲಿ ಪಕ್ಕ ವ್ಲಾಗ್ ಮಾಡಕ್ ಶುರು ಮಾಡ್ತಾನೆ.
ಎಮ್ಮೆ ನಿನಗೆ ಸಾಟಿ.
ನಮ್ಮ ದಾರಿಗೆ ಅಡ್ಡ ಬಂದಿದ್ಯಾ?
ಅದ
ಇರ್ಲೆ ನಮ್ಮನ್ನ ಇದು ನಿನ್ನ ಕಿವಿಲಿ ಇರ್ಬೇಕು, ಇದ್ರೆ ಅವ್ನ ನಮ್ಮ ನೆಮ್ಮದಿ ಆಗಿರ್ಬೇಕು.
ನೋಡಿ ಫ್ರೆಂಡ್ಸ್, ಇವತ್ತು ಎಷ್ಟು ಹ್ಯಾಪಿ ಆಗಿದ್ದೀವಿ ಅಂದ್ರೆ ಅಕ್ಷಯ್ ಅವರು ಇಲ್ಲ, ಅದಕ್ಕೆ ಇನ್ನೂ ಹ್ಯಾಪಿ ಆಗಿದ್ದೀವಿ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಪ್ರೋಗ್ರಾಮ್ ಲಿಸ್ಟ್ ಹೇಳಿ ಗಾಯ್ಸ್, ನಾಳೆ ಏನೇನು ಅಂತ.
ನಾಳೆ ಅಪ್ಪಾಜಿ ಮೇಲ್ಕೋಟೆಗೆ ಹೋಗೋಣ.
ಹಾಂ,
ಮೇಲ್ಕೋಟೆಗೆ ಹೋಗಿ ಬಂದು ಒಳ್ಳೆ ಸ್ವಿಮ್ಮಿಂಗ್ ಮಾಡೋಣ.
ಓಕೆ.
ಸ್ವಿಮ್ಮಿಂಗ್ ಮಾಡ್ಬಿಟ್ಟು
ಎಷ್ಟು ಜನ ಉಳ್ಕೋತಾರೋ ಅಷ್ಟು ಜನ ಹಂದಿ ಹೊಡಿಯಕ್ ಹೋಗೋಣ.
ಯಾರು ನೀನು ಇರಲ್ವಾ? ಆಮೇಲೆ ನಾಡಿದ್ದು
ಇಲ್ಲ
ಓ ಗಾಯ್ಸ್, ಮಳ್ಳು ಹೊಡಿಯೋಕೆ ಹೋಗಿದ್ದಾರೆ, ಆದರೆ ಟ್ಯಾಕ್ಟ್ರಿ ಉಣ್ಕೊಂಬಿಟ್ಟಿದೆ.
ಏನೂ ಆಗಿಲ್ಲ, ಸುಮ್ಮನೆ ನಿಲ್ಸೋರಷ್ಟೇ.
ಸೊ
ಇಲ್ಲ ಕಣ,
ಉಣ್ಕೊಂಬಿಟ್ಟಿದೆ.
ಸಿಟಿಲಿರೋನ ಕರ್ಕೊಂಬಂದ್ರೆ ಹಿಂಗೆ ಆಗೋದು.
ಇಂಥ ನನ್ನ ಮಕ್ಳಿಗೆ ಏನು ಗೊತ್ತ ಅದ್ರ ಬಗ್ಗೆ?
ಮತ್ತೆ ಹೋಗಿ ಎತ್ತೋಗ್ಲ ಎಲ್ಲಿ?
ಟ್ಯಾಕ್ಟ್ರಿ.
ಚಯ್ಯ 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 ನೋಡಿ, ಇದು ಹತ್ಕೊಂಡು ಹೋದ್ರೆ ಬೆಂಗಳೂರಿಗೆ ಹೋಗ್ತೀವಿ. ಇಲ್ಲಿ ಯಾರು ಸುಮ್ಮನೆ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರು ವಾಪಸ್ ಬೆಂಗಳೂರಿಗೆ ಹೊಂಟೋದ್ವಿ.
ಯಾರಾದರೂ ಈ ಟೈಮಲ್ಲಿ ಈ ಜಾಗದಲ್ಲಿ ಯಾರು ಇದ್ರೆ ಮೀಟಪ್ ಆಗಕ್ಕೆ ಆಸೆ ಇದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಹಾ ಹಾ, ಅರೆ ಈ ವಿಡಿಯೋ ಅಪ್ಲೋಡ್ ಆಗೋದೇ ಒಂದು ತಿಂಗಳಾದ್ಮೇಲೆ.
No comments.
ತಾರಲ್ಲ ಕಣದು.
ಪುನಿ ಅವರು ಒಂದು ಒಳ್ಳೆ
ಸಾಕ್ ಬಿಡ್ಲಾ, ಅಲ್ಲಿವರೆಗೂ ಬೇಡ, ಹೂಣ್ ಗಿಣ್ಕೊಂಡು
ಒಳ್ಳೆ ಇದಕ್ಕೆ
ಇಲ್ಲ ಟ್ರ್ಯಾಕ್ಟರ್ ಐತಲ್ಲ ಕಟ್ಬಿಡೋದು.
ಫೈನಲಿ ಒಂದು ಕಡೆಗೆ ಕರ್ಕೊಂಡು ಬಂದಿದ್ದಾರೆ ಪುನಿಯವರು.
ಪುನಃ ನೀನು ಯಾವ ರೋಡಲ್ಲಿ ಬಂದೆ ಅರ್ಥ ಆಯ್ತಲ್ಲ ಕಣ ನನಗೆ.
ಏ ನಿಮ್ಗೇನು ಇಡೀ ಊರು ಗೊತ್ತಾ? ಸುಮ್ಮನೆ ನಡೀಲಿ.
ಸೀರಿಯಸ್ ಆಗಿ ಹೆವಿ ಬಿಲ್ಡಪ್ ತಾನೆ.
ಹಾ, ಅದನ್ನ ಹೇಳ್ತಾ ಇದ್ದೀನಿ,
ಏನ್
ಯಾರು
ನಾಲ್ಕನೇ ಸತಿ ಕೇಳ್ತಾವ್ರೆ ಇದನ್ನೇ.
ಇಲ್ಲಿ ಈ ಪೊದಲ್ ಹುಟ್ಟಿರೋ ಲೆವೆಲಿಗೆ ಆಡ್ತಾವನೆ ಸಂಜು.
ಯಾರು ಯಾರು?
ಯಾವ ರೋಡಲ್ಲಿ ಕರ್ಕೊಂಡ್ ಬಂದೆ ಮಗ? ಮಗ ಈ ರೋಡ್ ಯಾವ್ದು ಮಗ? ನಾವು ಬಂದಿದ್ದು ಈ ರೋಡಲ್ಲ ಅಲ್ಲ, ಅದು ಅಲ್ಲ ಕೆರೆ ಇತ್ತಲ್ಲ, ಅದೆಲ್ಲೋ ಇತ್ತು ಹಿಂಗೆ.
ಸಂಜು, ಇದು ನಿಮ್ಮೂರೆಲ್ಲ ಕಣ.
ಸ್ವಲ್ಪ ನಮ್ಮ ಹುಡುಗ ಹಂಗೆ. ನಮ್ಮ ಪುನಿಯವರು ಎಂಥ ಲೊಕೇಶನಿಗೆ ಕರ್ಕೊಂಡ್ಬಂದಿದ್ದಾರೆ ಅಂದರೆ ಸೇ ಹೇಗಿದೆ ಅಂತ.
ನನ್ನ ಹಿಡಿಬೇಡ.
ಇದು ಒಂಥರ ಕೆರೆ ಅನಿಸುತ್ತೆ ಇದು. ಸೊ ಇಲ್ಲಿ ದನಗಳು ನೋಡಿ ಆರಾಮಾಗಿ ನೀರು ಕುಡಿತಿದ್ದಾವೆ. ಸಂಜೆ ಹೊತ್ತು ಬಂದಿರೋದು. ಸೊ ಹಾಗಾಗಿ ಮನೆಗೆ ಹೊರಡೋ ಟೈಮಲ್ಲಿ ಲೈಟಾಗಿ ಡ್ರಿಂಕ್ಸ್ ಹಾಕ್ಕೊಂಡು ಹೋಗ್ತಾ ಇದ್ದಾವೆ ಮನೆಗೆ.
ಮಳೆ ಹುಯ್ತಿದೆ, ಪುನಿಯವ್ರು ಬಂದಿದ್ದಾನೆ.
ಹಾಂ ಹಾಂ,
ಇಲ್ಲಿ ಏನ್ ಗೊತ್ತಾ, ಸಿ ಲೆವೆಲ್ ಇಂದ 132 ಅಡಿ ಹೈಟಲ್ಲಿ ಬರುತ್ತಿದ್ದು. ಸೊ ಹಾಗಾಗಿ ನಿನಗೆ ಹನಿ ಇರುತ್ತಲ್ಲ, ಅದು ಸ್ವಲ್ಪ ಚಪ್ಪಟೆ ಇರುತ್ತೆ
ಯಾವ್ದ್ರ ಬಗ್ಗೆ ಹೇಳ್ತಾ ಇದ್ದೀರಾ?
ಹನಿ ಬಗ್ಗೆ.
ಹನಿ ಹನಿ.
ಓಕೆ
ನೀನ್ ಬೇಕಿದ್ರೆ
ಚಾರ್ಜ್ ಇತ್ತಾ?
ಗಾಯ್ಸ್, ಏನಂದರೆ ಬೆಟ್ಟ, ಎರಡು ಬೆಟ್ಟ ಇದೆ, ಒಂದು ಸಣ್ಣ ಬೆಟ್ಟ ದೊಡ್ಡ ಬೆಟ್ಟ ಅಂತ. ಸಣ್ಣ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಮಳೆ.
ಅರೆ ಹತ್ತಕ್ಕಾಗಲ್ಲ ಅಂತ ವಾಪಸ್ ಬಂದು.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ನೋಡಿ ಗೈಸ್, ಇಲ್ಲಿ ಒಂದು ಗಾಡಿ ಹೋಗೋ ಜಾಗ ಇಲ್ಲ, ಬಸ್ ಬಂದೈತೆ.
ಬಸ್ ಬರುತ್ತೆ.
ನನಗೇನಂತ ಹೇಳ್ಬೇಕು ನಿಮಗೆ?
ನಾವೇನು ಕೆರೆ ಒಳಗೆ ಹೊಡೆಯೋಣ?
ಮಾತಾಡಿ ಪುನಿಯವರೇ, ನೀವು ಹೇಳಿ.
ಏನಿಲ್ಲ, ಇವಾಗ ರಿಟರ್ನ್ ಮನೆಗೆ ಹೋಗ್ತಾ ಇದೀವಿ.
ಹ್ಞೂ, ಊರಿಗೆ ಹೋಗ್ತಾ ಇದೀವೇನ್ರಿ?
ಮನೆಗೆ ಹೋಗಿ ನೋಡುವೆ.
ಮನೆ ಅಂತ ಏನಂತೀರ?
ಪುಣೆ ಅವ್ರ ಮನೆಗೆ ಬಂದಿದ್ದೀವಲ್ಲ ವಿಸಿಟ್ ಗೆಸ್ಟ್ ಆಗಿ.
ಹಾಂ, ನಮ್ಮೂರ್ಗೆ ಹೋಗ್ತಾ
ಸೊ
ನಿನ್ನ ಹೆಸರೇನು?
ಇದೀವೇನ್ರಿ?
ನಿನ್ನ ಹೆಸರು?
ಬಂದು ಏನೋ ಬೆಳಗುಳದಲ್ಲಿ ಏನೋ ಟ್ರಕ್ಕಿಂಗ್ ಮಾಡ್ಬಿಡೋಣ ಅಂತ ಹೋಗಿ ಏನೋ ಮಾಡ್ದೇನೆ ವಾಪಸ್ ಊರಿಗೆ ಹೋಗ್ತಿದೀವಿ. ಈಗ ಪುನಿ,
ಬೆಳಗುಳದಲ್ಲಿ ಬೆಟ್ಟ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಇವನು Shravanabelagola ದಲ್ಲಿ ಶಾಲೆ ಕರ್ಕೊಂಡು ಹೋಗೋರೆ.
ಹಾಂ, ಈಗ ಪುನಿ ಏನೋ ವ್ಯವಸ್ಥೆಗಳು ಮಾಡಿದಾನಂತೆ. ಅದೇನು ವ್ಯವಸ್ಥೆ ಮಾಡಿದಾನೋ ಗೊತ್ತಿಲ್ಲ. ಪುನಿ ಅವರೇ, ಏನು ವ್ಯವಸ್ಥೆ ಮಾಡಿದೀರಾ?
ಇವತ್ತು ಫುಲ್ ಒಂದು ಹಂದಿ ಹೊಡೆದಿದ್ದೀವಿ.
ಹಾ, ಅರೆ ಹಂದಿ ತಿನ್ನೋರೇ ಇಲ್ವಲ್ಲ ಇಲ್ಲಿ.
A few moments later.
Hi guys, ಅಯ್ಯೋ ಊಟ ಆಯ್ತಾ? ನಾವು ಈಗ ಊಟ ಮಾಡಿ ಲಾಂಗ್ ಡ್ರೈವ್ ಬಂದಿದ್ದೀವಿ. 30 ಕಿಲೋಮೀಟರ್ ಅಷ್ಟೇ ಲಾಂಗ್ ಡ್ರೈವ್. ಗಾಯ್ಸ್ ನೋಡಿ, ನಾವು ಇಷ್ಟೊತ್ತಿನಲ್ಲಿ ಹೈವೇಲಿ ಹೋಗ್ತಾ ಇದ್ದೀವಿ. ಯಾವ ಕಾನ್ಫಿಡೆನ್ಸ್ ಅಲ್ಲಿ ಹೋಗ್ತಿದೀವೋ ಗೊತ್ತಿಲ್ಲ.
ಮಿರರು ಮಗ ಇಲ್ಲ.
ಇಲ್ಲಪ್ಪ ಅವನೇ ಡ್ರೈವರು, ನಂಗೆ ಒಂದು ಕಣ್ಣಲ್ಲ ನಾಲ್ಕು ನಾಲ್ಕು ಕಣ್ಣು ಹಾಕೊಂಡವನೆ. ಕರ್ಕೊಂಡೋಗಿ ತಲುಪಿಸ್ತಾನೆ ಅನ್ನೋ ಧೈರ್ಯ ಇದೆ. ಈ ಸೇವೆಲಿ ಲೆಫ್ಟ್ ಹೊಡಿಬೇಕು, ಹೊಡಿತಾನ ಇಲ್ವಾ ಅನ್ನೋದೇ ಡೌಟು.
ಹೊಡೆದ್ರೆ ಅವ್ರ ಮನೆಗೆ ಹೋಯ್ತೀವಿ, ಹೊಡಿದೀವ ನಮ್ಮ ಮನೆಗೆ ಹೋಯ್ತೀವಿ, ಒಟ್ನಲ್ಲಿ ಯಾರ್ದೋ ಒಬ್ರ ಮನೆಗೆ ಹೋಯ್ತೀವಿ ಅಷ್ಟೇ. ಹೋಗ್ಲಿಲ್ಲ ಅಂದ್ರೆ ವಿಡಿಯೋನ ಅಪ್ಲೋಡ್ ಮಾಡ್ತೀವಿ, ಎಲ್ಲಿದೀವೋ ಬಂದು ಕರ್ಕೊಂಡು ಹೋಗ್ತೀವಿ.
ಒಡೆಯ ಒಡೆಯ ಒಡೆಯ.
ಅದು ಅವ್ರ ಜೀವ ಪಾಪ, ಹಂಗೆಲ್ಲ ಹೇಳ್ಬಾರ್ದು.
ಸೈಡ್ಗೆ ಹಾಕೊಳ್ಳಿ, ಇಲ್ಲಿ ನಿಲ್ಸೋ, ಗಾಡಿ ನಿಲ್ಸೋ ಇಲ್ಲಿ. ಆಯ್ತಾ?
ಗೈಸ್, ಇವಾಗ ಕರೆಕ್ಟಾಗಿ 10 ಗಂಟೆ.
ರೋಡ್ ಮಧ್ಯದಲ್ಲಿ ನಿಲ್ಲಿಸ್ಬಿಡ್ತಾರೆ ನಮಗೆ.
ಧರಣಿ ಮಂಡಲ ಮಧ್ಯದೊಳಗೆ ಹೈವೇಯ ರೋಡಿನೊಳಗೆ ಇದಾಗಿದ್ದೆ ಮನೆಗೆ ಹೋಗಿ ತಿಕ್ಕ ಮುಚ್ಕೊಂಡು ಮಲ್ಕೋತೀವಿ ಅಷ್ಟೇ.
ಆ ಬೇಕ್ರಿ ಹತ್ರ ಸಿಗುತ್ತೆ.
ಬಾಯ್.
Subscribe, like and share ಮಾಡಿ.
ಕಮೆಂಟು.
ಕಮೆಂಟ್.
MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.